ನಮಸ್ಕಾರ. ಲಕ್ಷಾಂತರ ಜನರ ಕೋರಿಕೆ ಮೇರೆಗೆ ಈ ವಿಡಿಯೋ ಮಾಡಿದ್ದೇವೆ. ಏಕೆಂದರೆ ಜಮೀನಾಗಲಿ, ಫ್ಲಾಟ್ ಆಗಲಿ ಅಥವಾ ಸೈಟ್ ಆಗಲಿ, ಯಾವುದೇ ಒಂದು ಆಸ್ತಿಯು ಯಾವ ಯಾವ ರೀತಿಯಲ್ಲಿ ಒಬ್ಬರಿಂದ ಇನ್ನೊಬ್ಬರ ಹೆಸರಿಗೆ ಟ್ರಾನ್ಸ್ಫರ್ ಮಾಡಬಹುದು, Property ಒಂದೊಬ್ಬರಿಂದ ಇನ್ನೊಬ್ಬರಿಗೆ ಟ್ರಾನ್ಸ್ಫರ್ ಆಗಿ ಯಾವ ಪತ್ರದ ಮೂಲಕ ಒಬ್ಬರಿಂದ ಇನ್ನೊಬ್ಬರಿಗೆ ಹೋಗುತ್ತೆ, ದಾನ ಪತ್ರದ ಮೂಲಕ ಹೋಗುತ್ತಾ ಅಥವಾ ಕ್ರಯ ಪತ್ರದ ಮೂಲಕ ಒಬ್ಬರಿಂದ ಇನ್ನೊಬ್ಬರಿಗೆ ಆಸ್ತಿ ಕೊಡಬೇಕಾ, ಅಥವಾ ವಿಭಾಗ ಮಾಡಿ ವಿಭಾಗ ಪತ್ರದ ಮೂಲಕ ಆಸ್ತಿ ಕೊಟ್ಟರೆ ಚೆನ್ನಾಗಿರುತ್ತಾ, ಕಾನೂನುಬದ್ಧವಾಗಿ ಯಾವ ಯಾವ ರೀತಿಯಾಗಿ ಜಮೀನು ವರ್ಗಾವಣೆ ಮಾಡಬಹುದು ಎಂಬುದನ್ನು ಸ್ಟೆಪ್ ಬೈ ಸ್ಟೆಪ್ ಹೇಳುತ್ತೇವೆ. ಈ ವಿಡಿಯೋ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನಿಮ್ಮಲ್ಲಿ ಯಾವುದೇ ಪ್ರಶ್ನೆ ಇದ್ದರೆ ಕಮೆಂಟ್ ಮೂಲಕ ಹೇಳ್ಬೋದು. ದಯವಿಟ್ಟು ಈ ವಿಡಿಯೋ ಆದಷ್ಟು ಶೇರ್ ಮಾಡಿ. ಜಮೀನು ಅಥವಾ ಸೈಟ್ ಅಥವಾ ಪ್ಲಾಟ್ ಅಥವಾ ಯಾವುದೇ ಒಂದು ಆಸ್ತಿ ಒಬ್ಬರಿಂದ ಇನ್ನೊಬ್ಬರ ಹೆಸರಿಗೆ ವರ್ಗಾವಣೆ ಅಂದರೆ Property transfer ಮಾಡೋ ವಿಧಾನಗಳು ನೋಡೋಣ ಬನ್ನಿ. ಒಂದನೆಯದು Sale deed ಅಂದರೆ ಕ್ರಯ ಪತ್ರ. ಈ ಒಂದು ಕ್ರಯ ಪತ್ರದ ಮೂಲಕ ಯಾವ ರೀತಿ ಇರುತ್ತೆ ನೋಡೋಣ. ಆಸ್ತಿ ಕೊಳ್ಳುವವರು ಮತ್ತು ಮಾರುವವರ ನಡುವೆ ಆದ ಒಡಂಬಡಿಕೆಯನ್ನು ಖರೀದಿ ಪತ್ರದಲ್ಲಿ ಇರುವಂತೆ ಮಾಡಿ ರಿಜಿಸ್ಟರ್ ಮಾಡುವಾಗ Sale deed ಪತ್ರದ ಮೂಲಕ ಅಂದರೆ ಆ ಒಂದು ಕ್ರಯ ಪತ್ರದ ಮೂಲಕ ನೋಂದಣಿ ಮಾಡುವ ಪದ್ಧತಿ ಆಗಿರುತ್ತೆ. ಇಲ್ಲಿ ಒಬ್ಬರಿಂದ ಇನ್ನೊಬ್ಬರ ಆಸ್ತಿ ಖರೀದಿ ಮಾಡುವಾಗ Sale deed ಪತ್ರದ ಮೂಲಕ Property transfer ಆಗುತ್ತೆ. ಯಾವಾಗ ಆಸ್ತಿ ಖರೀದಿ ಮಾಡಿದ್ದಾಗ Sale deed ಪತ್ರದ ಮೂಲಕ ಟ್ರಾನ್ಸ್ಫರ್ ಆಗುತ್ತೆ. ಇದು ನಿಮ್ಮ ಗಮನದಲ್ಲಿರಲಿ. ಹಾಗೂ ಹೀಗೂ ಹೇಳ್ಬೋದು, ಯಾವುದೇ ಒಬ್ಬ ವ್ಯಕ್ತಿ ಜಮೀನು ಖರೀದಿಸಿ ತನ್ನ ಹೆಸರಿಗೆ Sale deed ಪತ್ರದ ಮೂಲಕ ಮಾಡಿಸಿಕೊಳ್ಳುವ ಪ್ರಕ್ರಿಯೆಗಳನ್ನು ಇಡುವುದು, ದಾಖಲಿಸಿ ಇಡುವ ಪತ್ರ ಈ ಒಂದು Sale deed ಪತ್ರ. ಸೇಲ್ ಡೀಡ್ಗೆ ಕಾನೂನಿನ ಮಾನ್ಯತೆ ಮತ್ತು ಭದ್ರತೆ ಸಿಗಬೇಕಾದ್ರೆ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ನೋಂದಣಿ ಮಾಡುವುದು ಒಳ್ಳೆಯದು. ಯಾವುದೇ ಒಂದು ಜಮೀನಾಗಲಿ ಅಥವಾ ಸೈಟ್ ಆಗಲಿ ಮಾರಾಟ ಆಗಿ ಇನ್ನೊಬ್ಬರ ಹೆಸರಿಗೆ ವರ್ಗಾವಣೆ ಆಗುವಾಗ Sale deed ಪತ್ರದ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ರಿಜಿಸ್ಟರ್ ಆಗುತ್ತೆ. ಎರಡನೆಯದು ವಿಭಾಗ ಪತ್ರ ಅಂದರೆ ಪಾಲು ಪತ್ರ ಎಂದರ್ಥ ಆಗುತ್ತೆ. ಉತ್ತರ ಕರ್ನಾಟಕದ ಭಾಗಗಳಲ್ಲಿ ಇದನ್ನು ವಾಟನಿ ಅಂತಲೂ ಕರೆಯುತ್ತಾರೆ. ಇಲ್ಲಿಯೂ ಸಹ ಅಷ್ಟೇ, ಒಂದು ಕುಟುಂಬದ ಆಸ್ತಿಯು ಕುಟುಂಬದ ಸದಸ್ಯರು ಎಲ್ಲರೂ ಸೇರಿ ಆಸ್ತಿ ಭಾಗ ಮಾಡಿಕೊಳ್ಳಲು ಇಚ್ಛಿಸಿದಾಗ ಆಸ್ತಿ ಭಾಗ ಮಾಡಿಕೊಂಡು ತಮ್ಮ ತಮ್ಮ ಹೆಸರಿಗೆ ಪ್ರತ್ಯೇಕವಾಗಿ ಈ ಒಂದು ವಿಭಾಗ ಪತ್ರದ ಮೂಲಕ ಅಂದರೆ Partition deed ಪತ್ರದ ಮೂಲಕ ನಿಮ್ಮ ಒಂದು ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ರಿಜಿಸ್ಟರ್ ಮಾಡಿಕೊಂಡು ಟ್ರಾನ್ಸ್ಫರ್ ಮಾಡುವುದು ಆಗಿರುತ್ತೆ Partition deed ಪತ್ರದಲ್ಲಿ.
ಕುಟುಂಬದಲ್ಲಿರುವ ಎಲ್ಲ ಸದಸ್ಯರು ಅಂದರೆ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿಯರು, ಅದರಂತೆ ತಂದೆ ತಾಯಿ ಸೇರಿದಂತೆ ಎಲ್ಲ ನೇರ ಸಂಬಂಧಿಗಳು ಸೇರಿ ತಮ್ಮ ಜಮೀನು ಹಂಚಿಕೊಂಡು ತಮಗೆ ತಮ್ಮ ಪ್ರತ್ಯೇಕವಾಗಿ ವಿಭಾಗ ಪತ್ರ ಅನುಸರಿಸಿಕೊಂಡು ತಮ್ಮ ತಮ್ಮ ಹೆಸರಿಗೆ ಪ್ರತ್ಯೇಕವಾಗಿ ಮಾಡಿಕೊಳ್ಳುತ್ತಾರೆ. ವಿಭಾಗ ಪತ್ರದ ರಿಜಿಸ್ಟ್ರೇಷನ್ ಖರ್ಚು ತುಂಬ ಕಡಿಮೆ ಇದ್ದಿರುವುದರಿಂದ ಇದನ್ನು ಆಗೋದು ತುಂಬ ಒಳ್ಳೆಯದು. ಕುಟುಂಬದ ಒಳಗಡೆ ಜಮೀನು ಭಾಗ ಮಾಡಿಕೊಳ್ಳಲು ಇಚ್ಛಿಸಿದರೆ ದಯವಿಟ್ಟು ವಿಭಾಗ ಪತ್ರದ ಮೂಲಕವೇ ಮಾಡಿಸಿ. ಮೂರನೇದು ದಾನಪತ್ರ, ಅಂದರೆ Gift deed ಅಂತಲೂ ಸಹ ಕರೆಯುತ್ತಾರೆ ಇಂಗ್ಲೀಷ್ನಲ್ಲಿ. ನೀವು Gift deed ಹೆಸರು ಕೇಳಿರ್ತೀರ. ಈ Gift deed ಜಮೀನು ಒಬ್ಬರಿಂದ ಇನ್ನೊಬ್ಬರ ಹೆಸರಿಗೆ Gift deed ಪತ್ರದ ಮೂಲಕ ಆಗುತ್ತೆ. ಅಂದರೆ ದಾನ ಪತ್ರದ ಮೂಲಕ ಒಬ್ಬರಿಂದ ಇನ್ನೊಬ್ಬರಿಗೆ ಆಸ್ತಿ ವರ್ಗಾವಣೆ ಆಗುತ್ತೆ. ಯಾವುದೇ ಫಲಾಪೇಕ್ಷೆ ಇಲ್ಲದೆ, ಅಂದರೆ ಆಸ್ತಿ ಪುಕ್ಕಟ್ಟೆಯಾಗಿ ಕೊಟ್ಟು ಅದನ್ನು ದಾನ ಪತ್ರದ ಮೂಲಕ ನೀವು ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ರಿಜಿಸ್ಟರ್ ಮಾಡುವುದು ಇದ್ದಿರುತ್ತೆ ಈ ಒಂದು ಪತ್ರದ ಮೂಲಕ. ನೆನಪಿಡಿ, ದಾನ ಮತ್ತು ವಿಭಾಗ ಪತ್ರಕ್ಕೆ ಆಸ್ತಿ ರಿಜಿಸ್ಟರ್ ಸಂಬಂಧಪಟ್ಟಂತೆ ಒಂದೇ ಒಂದು ಭಿನ್ನತೆ ಇದೆ. ಅದು ಏನಂತಂದರೆ, ಸ್ವಯಾರ್ಜಿತ ಆಸ್ತಿಯನ್ನು ದಾನ ಕೂಡ ಮಾಡಬಹುದು ಅಥವಾ ವಿಭಾಗ ಪತ್ರ ಕೂಡ ಮಾಡಬಹುದು. ಯಾವುದು? ಸ್ವಯಾರ್ಜಿತ ಆಸ್ತಿ. ಆದರೆ ಪಿತ್ರಾರ್ಜಿತ ಆಸ್ತಿಯನ್ನು ದಾನ ಮಾಡಲು ಬರುವುದಿಲ್ಲ. ಇದನ್ನು ಎಲ್ಲರೂ ತಿಳಿದುಕೊಳ್ಳಬೇಕು. ನಾಲ್ಕನೆಯದು ಹಕ್ಕು ಬಿಡುಗಡೆ ಪತ್ರ. ಇದನ್ನು ಇಂಗ್ಲೀಷ್ನಲ್ಲಿ Release deed ಅಂತಲೂ ಕರೆಯುತ್ತಾರೆ. ಈ Release deed ರಿಜಿಸ್ಟರ್ ಮುಖಾಂತರ ಆಸ್ತಿಯನ್ನು ಒಬ್ಬರಿಂದ ಇನ್ನೊಬ್ಬರಿಗೆ ಬಿಟ್ಟು ಕೊಡಬಹುದು. ಇಲ್ಲಿ ಕೇಳಿ, ಬಿಟ್ಟು ಕೊಡಬಹುದು ಅಂದರೆ ಒಬ್ಬರಿಂದ ಇನ್ನೊಬ್ಬರಿಗೆ ಆಸ್ತಿ ಬಿಟ್ಟು ಕೊಡುವುದಕ್ಕೆ Release deed ಮುಖಾಂತರ ಮಾಡುತ್ತಾರೆ. ಉದಾಹರಣೆಗೆ, ಅಕ್ಕ ತಂಗಿಯರು ತಮ್ಮ ಪಾಲಿಗೆ ಬಂದ ಆಸ್ತಿಯನ್ನು ಅಣ್ಣ ತಮ್ಮಂದರಿಗೆ ಬಿಟ್ಟು ಕೊಡುವುದಾದರೆ, ಯಾರು ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರಿಗೆ ಆಸ್ತಿ ಬಿಟ್ಟು ಕೊಡುವುದಾದರೆ Release deed ಪತ್ರದ ಮೂಲಕ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಸೈನ್ ಮಾಡುವ ಮೂಲಕ ಅಕ್ಕ ತಂಗಿಯರು ತಮ್ಮ ಅಣ್ಣಂದಿರಿಗೆ ಅಥವಾ ತಮ್ಮಂದಿರಿಗೆ ಆಸ್ತಿ ಬಿಟ್ಟು ಕೊಡುವುದು ಆಗಿರುತ್ತೆ. ಇಲ್ಲಿ ಜಸ್ಟ್ ಉದಾಹರಣೆ ಮಾತ್ರ ಆಗಿದೆ ಇದು ಹೇಳಿರುವುದು. ಜಂಟಿ ಆಸ್ತಿಯನ್ನು ವಿಲೇವಾರಿ ಮಾಡುವಾಗ ಇದನ್ನು ಬಳಸುತ್ತಾರೆ ಸಾಮಾನ್ಯವಾಗಿ. ಇನ್ನೊಂದು ಉದಾಹರಣೆ ಹೇಳುತ್ತೇವೆ ಕೇಳಿ. ರಮೇಶ ಮತ್ತು ಸುರೇಶ ಇಬ್ಬರ ಹೆಸರಿನಲ್ಲಿ 4 ಎಕರೆ ಜಮೀನು ಜಂಟಿಯಾಗಿ ಇದ್ದಿರುತ್ತೆ ಎಂದು ಭಾವಿಸಿ, ನಂತರ ಸುರೇಶ ಅನ್ನುವ ವ್ಯಕ್ತಿ ತನ್ನ ಪಾಲಿನ ಆಸ್ತಿಯನ್ನು ರಮೇಶನಿಗೆ ಬಿಟ್ಟು ಕೊಟ್ಟರೆ ಅದು ಹಕ್ಕು ಬಿಡುಗಡೆ ಪತ್ರದ ಮುಖಾಂತರ ಆಗುತ್ತೆ. ಇದು ನಿಮ್ಮ ಗಮನದಲ್ಲಿರಲಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನೇ ಇದ್ದರೂ ಸಹ ಕಮೆಂಟ್ ಮೂಲಕ ಹೇಳ್ಬೋದು. ದಯವಿಟ್ಟು ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ಶೇರ್ ಮಾಡಿ.